ನಮಸ್ಕಾರ ವೀಕ್ಷಕರೇ, Namma Police News ಮಾಧ್ಯಮಕ್ಕೆ ಸ್ವಾಗತ. ನಾನು ನಿಮ್ಮ ರಾಜು. ಇತ್ತೀಚಿನ ಬೆಂಗಳೂರು ನಗರದ ಪೊಲೀಸರ ಕಾರ್ಯಾಚರಣೆಯ ಸುದ್ದಿಗಳ ಒಂದು ಮುನ್ನೋಟ.
ಬೆಳ್ಳಿಯ ಗಟ್ಟಿಗಳ ಕಳ್ಳತನ ಪ್ರಕರಣ, ಮೂವತ್ತೇಳು ಲಕ್ಷ ಮೌಲ್ಯದ ಇಪ್ಪತ್ಮೂರು ಕೆಜಿ ಬೆಳ್ಳಿ ವಶ, ಓರ್ವ ಆರೋಪಿಯ ಬಂಧನ. ನಗರದ ಹಲಸೂರು ಗೇಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದ ಬೆಳ್ಳಿಯ ಗಟ್ಟಿಗಳ ಕಳವು ಪ್ರಕರಣವನ್ನು ಪೊಲೀಸರು ಯಶಸ್ವಿಯಾಗಿ ಭೇದಿಸಿದ್ದಾರೆ. ಈ ಸಂಬಂಧ ಓರ್ವ ವ್ಯಕ್ತಿಯನ್ನು ಬಂಧಿಸಲಾಗಿದ್ದು, ಕಳುವಾಗಿದ್ದ ಸಂಪೂರ್ಣ ಬೆಳ್ಳಿಯನ್ನು ವಶಪಡಿಸಿಕೊಳ್ಳಲಾಗಿದೆ. ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ರಾತ್ರಿ ಚಿನ್ನ ಬೆಳ್ಳಿ ಅಂಗಡಿಯ ಮಾಲೀಕರ ಮಗನು ದ್ವಿಚಕ್ರ ವಾಹನದ ಫುಟ್ಬಾಲ್ನಲ್ಲಿ ಇರಿಸಿದ್ದ ಇಪ್ಪತ್ಮೂರು ಕೆಜಿ ಇನ್ನೂರ ಅರವತ್ತು ಗ್ರಾಂ ಬೆಳ್ಳಿಯ ಗಟ್ಟಿಗಳ ಬ್ಯಾಗ್ ಅನ್ನು ಅಪರಿಚಿತ ವ್ಯಕ್ತಿಯೊಬ್ಬ ಕಳವು ಮಾಡಿದ್ದ. ಹಲಸೂರು ಗೇಟ್ ಪೊಲೀಸರು ಕ್ಷಿಪ್ರ ತನಿಖೆ ನಡೆಸಿ ದಿನಾಂಕ ಇಪ್ಪತ್ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಓರ್ವ ಆರೋಪಿಯನ್ನು ಕಾಟನ್ಪೇಟೆಯಲ್ಲಿ ವಶಕ್ಕೆ ಪಡೆದರು. ಆತನ ವಿಚಾರಣೆ ನಂತರ ಕಳವು ಮಾಡಿದ್ದ ನಲವತ್ತೊಂಬತ್ತು ಬೆಳ್ಳಿಯ ಗಟ್ಟಿಗಳನ್ನು ಸುಮಾರು ಇಪ್ಪತ್ಮೂರು ಪಾಯಿಂಟ್ ಎರಡು ಆರು ಸೊನ್ನೆ ಕೆಜಿ ವಶಪಡಿಸಿಕೊಳ್ಳಲಾಯಿತು. ವಶಪಡಿಸಿಕೊಂಡ ಬೆಳ್ಳಿಯ ಮೌಲ್ಯ ಸುಮಾರು ಮೂವತ್ತೇಳು ಲಕ್ಷ ಆಗಿದೆ. ಆರೋಪಿಯನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದ್ದು, ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಈ ಕಾರ್ಯಾಚರಣೆಯನ್ನು ಉಪ ಪೊಲೀಸ್ ಆಯುಕ್ತರು ಕೇಂದ್ರ ವಿಭಾಗರವರಾದ ಶ್ರೀ ಅಕ್ಷಯ್ ಎಂ ಹಾಕೆ ಐಪಿಎಸ್ ಮತ್ತು ಸಹಾಯಕ ಪೊಲೀಸ್ ಆಯುಕ್ತರು ಹಲಸೂರು ಗೇಟ್ ಉಪವಿಭಾಗರವರಾದ ಶ್ರೀ ಸುಧೀರ್ ಎಸ್ ರವರ ಮಾರ್ಗದರ್ಶನದಲ್ಲಿ ಹಲಸೂರು ಗೇಟ್ ಪೊಲೀಸ್ ಠಾಣೆಯ ವ್ಯಾಪ್ತಿಯ ಇನ್ಸ್ಪೆಕ್ಟರ್ ಶ್ರೀ ಅಶ್ವಥ್ ನಾರಾಯಣಸ್ವಾಮಿ ಬಿಎನ್ ಹಾಗೂ ಇತರೆ ಅಧಿಕಾರಿ ಮತ್ತು ಸಿಬ್ಬಂದಿಗಳ ತಂಡ ಪ್ರಕರಣವನ್ನು ಪತ್ತೆ ಮಾಡುವಲ್ಲಿ ಯಶಸ್ವಿಯಾಗಿರುತ್ತಾರೆ.
ಎಕ್ಸ್ಕ್ಲೂಸಿವ್ ಪೊಲೀಸ್ ನ್ಯೂಸ್ಗಾಗಿ ಸದಾ ನೋಡ್ತಾ ಇರಿ Namma Police News. ಧನ್ಯವಾದಗಳು.